ವರ್ಷಗಳಿಂದಲೂ ಸಹ ನೆನೆಗುಂದಿ ಬಿದ್ದಿರ್ತಕ್ಕಂಥ ಅಯೋಧ್ಯೆ ರಾಮನ ದೇವಸ್ಥಾನ ಭಾಳ ಸುಂದರವಾಗಿ ನಾನು ಟಿವಿನಲ್ಲಿ ನೋಡ್ತಾ ಇದ್ದೀನಿ. ಅದರಲ್ಲೂ ನಮ್ಮ ಕರ್ನಾಟಕದ ಆಗಿರ್ತಕ್ಕಂಥ ಆಗಮಿಕರು ಸಹ ನಾವು ಅಲ್ಲೋಗಿ ಕೆಲಸ ಮಾಡ್ತಾಯಿದ್ದಾರೆ. ಸುಮಾರು 7-8 ಜನ ನಮ್ಮ ಅರ್ಚಕರ ಬಾಂಧವರು ಹೋಗಿ ಅಲ್ಲಿ ಹೋಮಾದಿಗಳೆಲ್ಲ ಕುಳಿತು ಆ ಭಗವಂತನ ಸೇವೆಯನ್ನು ಮಾಡ್ತಾಯಿದ್ದಾರೆ. ಆದರೆ ಇನ್ನೊಂದೇನಪ್ಪ ಹೆಚ್ಚಿನ ನಮ್ಮ ಮೋದಿಯವರ ಸಮಸ್ತ ದೇವಸ್ಥಾನಕ್ಕೆ ಹೋಗಿ ಅವರು ಪ್ರಾರ್ಥನೆ ಸಲ್ಲಿಸಿ ಬಂದು ಈ ದಿವಸ ಒಳ್ಳೆಯ ಮುಹೂರ್ತದಲ್ಲಿ ಈ ಭಗವಂತನ ರಾಮನನ್ನು ಪ್ರತಿಷ್ಠಾಪನೆ ಮಾಡ್ತಾಯಿದ್ದಾರೆ. ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ಭಾಳ ಹೆಚ್ಚಿನ ರೀತಿಯಲ್ಲಿ ಅವರು ನಮಗೆ ಗೌರವವನ್ನು ಕೊಟ್ಟಿದ್ದಾರೆ. ಭಗವಂತ ಅವರಿಗೆ ರಾಮನ ಅನುಗ್ರಹ ಇದ್ದಿದ್ದಕ್ಕೋಸ್ಕರವಾಗಿ ಪ್ರತಿಯೊಬ್ಬರು ಸಹ ರಾಮ ರಾಮ ಎಂಬುವಂಥ ನಾಮವನ್ನು ಜಪಿಸ್ತಾ ಈ ದಿವಸ ಅಲ್ಲಿ ಹೋಗಿ ಪ್ರತಿಯೊಬ್ಬರು ಸಹ ಅಲ್ಲಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದರಲ್ಲೂ ನೀವು ಅಷ್ಟೇ ಹೆಚ್ಚಿಗೆ ಭಕ್ತಾದಿಗಳು ರಾಮ ಸೇವೆಯನ್ನು ಮಾಡಿ ಪ್ರತಿಯೊಂದು ದೇವಸ್ಥಾನದಲ್ಲೂ ನಮ್ಮ ಮುಜರಾಯಿ ಮಂತ್ರಿ ಆಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಅವರು ಏನು ಮಾಡಿದ್ದಾರೆ ಅಂದರೆ ಪ್ರತಿಯೊಂದು ದೇವಸ್ಥಾನದಲ್ಲೂ ಪ್ರತಿ ಮುಜರಾಯಿ ದೇವಸ್ಥಾನದಲ್ಲಿ ಪೂಜೆಯನ್ನು ಸಮಯಕ್ಕೆ ಸರಿಯಾಗಿ ಮಾಡಬೇಕು, ಒಂದೇ ಸಮಯವಾಗಿ ಏಕ ಆರತಿಯನ್ನು ಮಾಡಬೇಕು ಅಂತೇಳಿ ನಮಗೆ ನಮ್ಮ ಧಾರ್ಮಿಕ ದತ್ತಿ ಇಲಾಖೆಯಿಂದ ನಮಗೆ ಸುತ್ತೋಲೆಯನ್ನು ಕಳಿಸಿದ್ದಾರೆ. ಯಾತಕ್ಕೆ ಅಂದರೆ ನೋಡಿ, ಕರ್ನಾಟಕದಲ್ಲೂ ಸಹ ಪ್ರತಿಯೊಬ್ಬ ಕರ್ನಾಟಕ ರಾಜ್ಯದಲ್ಲೂ ಸಹ ಪ್ರತಿಯೊಬ್ಬ ಸರ್ಕಾರದಲ್ಲೂ ಸಹ ಆ ರಾಮನನ್ನು ನೆನೆಸ್ಕೊಂಡು ನಮ್ಮ ದೇಶಕ್ಕೆ ನಮ್ಮ ರಾಜ್ಯಕ್ಕೆ ಒಳ್ಳೆಯದಾಗಲಿ ಅಂತ ಕೋರಿ ಅವರು ಈ ದಿವಸ ನಮಗೆ ಒಂದು ಸುತ್ತೋಲೆಯನ್ನು ಕಳಿಸಿದ್ದಾರೆ. ಅದೇ ಥರ ನಮ್ಮ ಎಲ್ಲ ಅರ್ಚಕ ಬಾಂಧವರು ಪ್ರತಿ 12ನೇ ಯಾವತ್ತು 22ನೇ ತಾರೀಕು ನಿಂತು ಆ ಭಗವಂತನ ಸೇವೆ ಮಾಡ್ತಾರೆ. ನಮ್ಮ ಅರ್ಚಕ ಬಾಂಧವರು ಎಲ್ಲರಿಗೂ ಸಹ ಪ್ರತಿಯೊಂದು ಮುಜರಾಯಿ ಸಿ ಗ್ರೇಡ್ ಆಗಲಿ, ಎ ಗ್ರೇಡ್ ಆಗಲಿ, ಬಿ ಗ್ರೇಡಲ್ಲಿ ಅಲ್ಲಿ ಮಾಡ್ತಾರೆ ಅಂತೇಳಿ ನಾನು ಆ ಭಗವಂತನ ಸೇವೆ ಮಾಡ್ತಾಯಿದ್ದಾರೆ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತಾ ಈ ದಿವಸ ಇದಕ್ಕೆ ಅನುವು ಮಾಡಿಕೊಡ್ತಕ್ಕಂಥ ನಮ್ಮ ನಿಮ್ಮ ಹೆಸರು ಹಾಂ?
Mobile Madhyama. Mobile Madhyama.
ಹಾಂ, ಇದರಲ್ಲಿ ನೋಡಿ ಹೆಚ್ಚಿಗೆ ಇವತ್ತಿನ ದಿವಸ ಮೊಬೈಲ್ ಮಾಧ್ಯಮದವರು ಬಂದು ಈ ಒಂದು ಸೇವೆಯನ್ನು ನಿಮಗೆಲ್ಲ ತಿಳಿಸ್ತಾ ಇದ್ದಾರೆ. ಭಗವಂತ ಅವ್ರಿಗೂ ಸಹ ಹೆಚ್ಚಿನ ರೀತಿಯಲ್ಲಿ ಆ ರಾಮ ಧ್ಯಾನ ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಈ ದಿವಸ ಎರಡು ನಮ್ಮ ಮಾತ್ರ ಅವಕಾಶ ಕೊಡ್ತೀವಿ. ಎಲ್ಲರೂ ನಮ್ಮ ಕರ್ನಾಟಕ ರಾಜ್ಯದ ಅಂದರೆ ನಮ್ಮ ದೇಶಕ್ಕೆ ಒಳ್ಳೆಯದಾಗಲಿ ಅಂತ ಮಾಡ್ತಕ್ಕಂಥ ಮೋದಿಯವ್ರಿಗೂ ಸಹ ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇದೇ ದಿವಸ ಈ ಕಾರ್ಯಕ್ರಮ ಭಾಳ ಚೆನ್ನಾಗಿ ನಡೀತಾ ಇದ್ದಾರೆ. ಪ್ರತಿ 22ನೇ ತಾರೀಕು ಯಾರೂ ಸಹ ಭಗವಂತನನ್ನು ಸೇವೆ ಮಾಡ್ತಾಯಿದ್ದಾರೆ, ಅವರಿಗೆಲ್ಲ ಅನುಗ್ರಹ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಚಿಂತೆ ಸರ್ಕಲ್ ಇರ್ತಕ್ಕಂಥ ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ ಇದು ಸುಮಾರು 60 ವರ್ಷಗಳಿಂದನೂ ಸಹ ಇದು ಸ್ಥಾಪನೆ ಆಗಿರ್ತಕ್ಕಂಥದ್ದು. ಈ ದೇವಸ್ಥಾನಕ್ಕೆ ಅನೇಕ ಭಕ್ತಾದಿಗಳು ಪ್ರಸಾದ ಹಾಗೂ ಬಂದು ಮಕ್ಕಳನ್ನು ಕರ್ಕೊಬಂದು ಯಂತ್ರಗಳನ್ನು ಹಾಕಿ ಅವರಿಗೆ ಭಗವಂತ ಕೋರಿದ ಇಷ್ಟಾರ್ಥಗಳನ್ನು ಕೊಡ್ತಾ ಇದ್ದಾನೆ. ಹಾಗೂ ವರ್ಷಕ್ಕೊಮ್ಮೆ ಹನುಮ ಜಯಂತಿ ವಿಶೇಷವಾಗಿ ನಮ್ಮ ಈ ನಮ್ಮ ಟ್ರಸ್ಟ್ನವರು ಆನಂದ ಮಾಡ್ತಾಯಿದ್ದಾರೆ. ಹಾಗೂ ಶ್ರೀರಾಮನವಮಿ ಬಹಳ ಹೆಚ್ಚಿನ ರೀತಿಯಲ್ಲಿ ನಡೀತಾ ಇದ್ದಾರೆ. ಹಾಗೂ ಇಲ್ಲಿ ಅನೇಕ ಭಕ್ತಾದಿಗಳಿಂದ ಕೂಡಿರ್ತಕ್ಕಂಥ ದೇವಸ್ಥಾನ. ಭಗವಂತನಾಗಿರ್ತಕ್ಕಂಥ ಅವ್ರು ಕೋರಿದ ಇಷ್ಟಾರ್ಥಗಳನ್ನು ಕೊಡ್ತಕ್ಕಂಥವನು ಈ ಮಹಾನುಭಾವ. ಆದ್ದರಿಂದ ಈ ದೇವಸ್ಥಾನ ಭಾಳ ಪ್ರಸಿದ್ಧವಾಗಿ ಬರ್ತಾಯಿದೆ. ಅದರಲ್ಲೂ ನಮ್ಮ ಭಕ್ತಾದಿಗಳಾಗಿರ್ತಕ್ಕಂಥ ಎಲ್ಲ ಜನಾಂಗದವರು ಸಹ ಇಲ್ಲಿ ಆನಂದ ಒಳಗಡೆನೇ ಬಂದು ತೀರ್ಥ ಪ್ರಸಾದವನ್ನು ಸ್ವೀಕಾರ ಮಾಡ್ತಾಯಿದ್ದಾರೆ. ಪ್ರತಿಯೊಬ್ಬರು ಸಹ ಇಲ್ಲಿ ಪ್ರಸಾದಕ್ಕೆ ಅನುವು ಮಾಡಿಕೊಡ್ತಾಯಿದ್ದಾರೆ. ಅದರಲ್ಲೂ ನಮ್ಮ ಟ್ರಸ್ಟ್ನವರು ಬಹಳ ಹೆಚ್ಚಿನ ರೀತಿ ಕೆಲಸವನ್ನು ಈ ದೇವಸ್ಥಾನಕ್ಕಾಗಿ ಕೆಲಸವನ್ನು ಮಾಡ್ತಾಯಿದ್ದಾರೆ. ಭಗವಂತ ಅವ್ರಿಗೆ ಆಯುಷ್ ಆರೋಗ್ಯ ಹಾಗೂ ಈಗ ನಮ್ಮ ಟಿವಿ ಇದು ಕೊಡ್ತಕ್ಕಂಥವ್ರು ದೇವರಾಗಿರ್ತಕ್ಕಂಥ ಅವ್ರಿಗೂ ಸಹ ಆರೋಗ್ಯ ಕೊಡಲಿ. ನಿಮ್ಮೆಲ್ಲ ಸಮಸ್ತ ಜನಗಳಿಗೂ ನಾಳೆ 22ರ ಆಗಿರ್ತಕ್ಕಂಥ ರಾಮನವಮಿ ಇದರಲ್ಲಿಕ್ಕೆ ನೀವು ಎಲ್ಲ ಭಗವಂತನ ಸೇವೆ ಮಾಡಿ ರಾಮ ಭಜನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಒಳ್ಳೆಯದು. ರಾಮ ಜಪನೆಯನ್ನು ಮಾಡ್ತಕ್ಕಂಥದ್ದು ಒಳ್ಳೆಯದು. ಬೆಳಗ್ಗೆ ಸಾಯಂಕಾಲ ಭಗವಂತನ ಸೇವೆ ಮಾಡಿದ್ರೆ ಖಂಡಿತ ನಿಮ್ಗೆ ಆರೋಗ್ಯ ಭಾಗ್ಯ ಕೊಡ್ತಾನೆ. ಸಮಸ್ತ ಜನಗಳಿಗೂ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು 22ನೇ ತಾರೀಕು ಪ್ರತಿಷ್ಠಾಪನೆ ದಿವಸ ಪ್ರತಿಯೊಬ್ಬರು ಸಹ ಆನಂದವಾಗಿ ಆ ಭಗವಂತನ ಸೇವೆ ಮಾಡಬೇಕೆಲ್ಲ ತಮ್ಮೆಲ್ಲ ಪ್ರಾರ್ಥನೆ ಮಾಡ್ತಾ, ಈ ದಿವಸ ಬಂದಿರ್ತಕ್ಕಂಥ ನಿಮ್ಮೆಲ್ಲರಿಗೂ ನಾನು ಆ ಭಗವಂತ ಅನುಗ್ರಹ ಕೊಡಲಿ ಅಂತೇಳಿ ಮಾತನಾಡಿ, ಇವತ್ತಿನ ದಿವಸ ಸೇವೆ ಮಾಡ್ತಕ್ಕಂಥ ನಿಮ್ಮೆಲ್ಲರಿಗೂ ಭಗವಂತ ಆಯುಷ್ ಆರೋಗ್ಯ ಕೊಡಲಿ ಅಂತೇಳಿ ಕಾಪಾಡಲಿ ಅಂತ ಹೇಳ್ಬಿಟ್ಟು, ನಾನು ರಚಕನಾಗಿರ್ತಕ್ಕಂಥ ನಾನು ಎಂ.ಎ. ಶ್ರೀನಿವಾಸಯ್ಯನವರು, ರಾಜ್ಯದ ಅಂದರೆ ಕರ್ನಾಟಕ ರಾಜ್ಯದ ಧಾರ್ಮಿಕ ದತ್ತಿ ಇಲಾಖೆಯ ಹಾಗೂ ಸಂಘದ ಉಪಾಧ್ಯಕ್ಷನಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಪ್ರತಿಯೊಂದು ದೇವಸ್ಥಾನಕ್ಕೂ ನಾನು ಹೋಗಿ ವಿಸಿಟ್ ಕೊಡ್ತಾಯಿದ್ದೀನಿ. ಭಗವಂತ ಅವ್ರಿಗೆ ಆಯುಷ್ ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತಾಯಿದ್ದೀನಿ ಈ ದಿವಸ.